ಆರೋಪ ಅಲ್ಲ ಸ್ವಾಮಿ, ಅಲ್ಲಿ ನಡೀತಿರುವಂತ ಘಟನೆಗಳು. ದಾಖಲೆ ಎಷ್ಟು ಬೇಕು ನಿಮಗೆ? ದಾಖಲೆ ಎಷ್ಟು ಬೇಕು ನಿಮಗೆ?
ಅನ್ನು ಎಂಕ್ ಉನ್ನೊಂಜಿ ಡೈಲಾಗ್ ಆಪುಜಿ, ಉನ್ನೊಂಜಿ ಡೈಲಾಗ್ ಬದಲ್ ಮಲ್ಪೊಡಿ.
ದಾಖಲೆ ಎಷ್ಟು ಬೇಕು ನೋಡಿ. ನಾವು ಅದೇ ಜಿಲ್ಲೆಯಲ್ಲಿರುವರು ಸ್ವಾಮಿ. ನಾವು ನಾವು ನಾವು
ಕಂಟ್ರೋಲ್ ಗುಣನಾಥ್, ಕಂಟ್ರೋಲ್ ಕಂಟ್ರೋಲ್.
ದಾಖಲೆ ಎಷ್ಟು ಬೇಕು ನಿಮಗೆ? ಎಷ್ಟು ಬೇಕು ದಾಖಲೆ? ಎಷ್ಟು ಬೇಕು?
Few minutes later.
ಯಾವುದೇ ಎಫ್ I R ಮೇಲೆ ಅವ್ರ ಮೇಲೆ ದಾಖಲು ಮಾಡದಿದ್ರೆ ನಾವು ದಾಖಲೆಯಲ್ಲಿಂದ ಕೊಡ್ತೀವಿ. ಯಾವುದೇ ಎಫ್ I R ಮೇಲೆ ಅವ್ರ ಮೇಲೆ ದಾಖಲು ಮಾಡದಿದ್ರೆ ನಾವು ದಾಖಲೆಯಲ್ಲಿಂದ ಕೊಡ್ತೀವಿ.
ಸಿಕ್ಕಿ ಬಿದ್ದದ್ದು ಅದ್ರಲ್ಲಿ ಸಿಕ್ಕಿ ಬಿದ್ದದ್ದು.
ನಾನೊಂದು ಹೇಳ್ಬೇಕು, ದಕ್ಷಿಣ ಕನ್ನಡ ಜಿಲ್ಲೆಯವನಾಗಿ ನಾನು
ಮುಗಿಸ್ಬಿಡ್ತೇನೆ ಸರ್, ನಾನು ಮುಗಿಸ್ಬಿಡ್ತೇನೆ ಇಷ್ಟು ಸರಿ.
ಎಂಚಿನ ವಿಠಲ್ ಶೆಟ್ಟಿನ ಅರವತ್ತಗುವ ಗತಿ ಬತ್ತಿನಿ.
ನಿಮ್ಗಳಲ್ಲೇ ವೀಕ್ನೆಸ್ ಕಾಣ್ತಾ ಇದೆ, ನಿಮ್ಗಳಲ್ಲೇ ವೀಕ್ನೆಸ್ ಕಾಣ್ತಾ ಇದೆ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.